ಅಲ್ಲ, ಜಂಗಮ, ಫಕೀರ ಇವೆಲ್ಲ ಭಗವಂತನ ದರ್ಶನಕ್ಕೆ ನಾವು ಹಾಕಿಕೊಂಡ ವಿವಿಧ ಹಾದಿಗಳು ಎಂದು ತೋರಿಸಿದ ದಾರ್ಶನಿಕರೇ ಕಳಸದ ಗುರು ಗೋವಿಂದ ಭಟ್ಟರು ಹಾಗೂ ಅವರ ಪ್ರೀತಿಯ ಶಿಷ್ಯರಾದ ಕರ್ನಾಟಕದ ಕಬೀರ ಎಂದೇ ಪ್ರಸಿದ್ಧರಾದ ಸಂತ ಶಿಶುನಾಳ ಶರೀಫರ ಕುರಿತು ಒಂದು ಕಿರು ಚಿತ್ರಣ ಇದೀಗ ನಮ್ಮೆಲ್ಲರ ಮುಂದೆ.
ಗುರುಗಳೇ, ಗುರುಗಳೇ.
ಎದಕ್ ಹಿಂಗ್ ಒದರ್ಕತ್ತೀರಿ? ಏನಾತ?
ನಾವ್ ಹಿಂಗ್ ಮಾಡೋದ್ ಸರಿನೇನ್ರಿ?
ಏನಾತೀಗ?
ನಮ್ಮಲ್ಲಿ ಜಾತಿ ಮತದ ಅಂತರವಿಲ್ವೇನ್ರಿ?
ಜಾತಿ ಮತ, ಜಾತಿ ಮತ ಎಲ್ಲ ದೇಹಕ್ಕೆ ಹಾಕಿರೋ ಹೊದಿಕೆ ಅಷ್ಟೇ. ಆತ್ಮಕ್ಕೆ ಅದು ಸಂಬಂಧವಿಲ್ಲ. ಸತ್ಯದ ದಾರಿ ಹುಡುಕೋರಿಗೆ ಎಲ್ಲರೂ ಸಹೋದರರು, ಸಹೋದರಿಯರು. ದೇವರ ದಾರಿ ಎಂದೂ ಒಂದೇ. ಶರೀಫಾ, ಎಲ್ಲಿದ್ಯೋ?
ಗುರುಗಳೇ, ನನಗೆ ಬೇಕು ಗುರುಗಳೇ, ನನಗೆ ನಿಮ್ಮ ಅನುಗ್ರಹ ಬೇಕು.
ನಾ ಎಲ್ಲಿಟ್ಟೆ ನನ್ನ ಜನಿವಾರ? ತಗೋ ಮಗ, ನೀನು ಇನ್ನು ಹಿಂದೂ ಧರ್ಮದವನು.
ಗುರುಗಳೇ, ನನ್ನ ಜನ್ಮ ಇಂದು ಫಲಿಸಿದೆ. ನಾನು ಎಲ್ಲರಿಗೂ ಮಾನವತೆಯ ಸಂದೇಶವನ್ನು ಸಾರುವೆ.
ಶರೀಫಾ, ನಿನ್ನ ಹೃದಯ ಪರಿಶುದ್ಧವಾಗಿದೆ. ಇಂದಿನಿಂದ ನೀನು ನನ್ನ ಶಿಷ್ಯ. ಹೋಗಿ ಜಗತ್ತಿಗೆ ಪ್ರೀತಿ, ಪ್ರೇಮ, ಸಮಾನತೆಯ ಸಂದೇಶವನ್ನು ಹರಡು, ಹೊರಡು.
ಎಲ್ಲರಿಗೂ ಮಾನವತೆಯ ಸಂದೇಶವನ್ನು ನಾನು ಇನ್ನು ಮುಂದೆ ಸಾರುವೆ ಗುರುಗಳೇ, ಸಾರುವೆ. ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರ ನೂಕಿದ ಭವಭಾರ, ಹಾಕಿದ ಜನಿವಾರ ನೂಕಿದ ಭವಭಾರ, ಲೋಕದಿ ಬ್ರಹ್ಮಜ್ಞಾನ ನೀ ಪಡೆಯೆಂದು ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ.